ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಗಂಗಾವತಿಯಲ್ಲೇ ಇದ್ದೀವಿ. ಅದೊಂದು ಸರ್ ಊರು
ಸಿದ್ದಿಕ್
ಕಲ್ಲಪ್ಪ ಕ್ಯಾಂಪ್.
ಕಲ್ಲಪ್ಪ ಕ್ಯಾಂಪನ್ನ ಈ ಸಿದ್ದಿಕೇರಿ ಕಲ್ಲಪ್ಪ ಕ್ಯಾಂಪ್ನಲ್ಲಿದೆ.
ಸಿದ್ದಿಕೇರಿ ಕಲ್ಲಪ್ಪನ ಕ್ಯಾಂಪ್.
ಇವತ್ತೇನು ವಿಶೇಷ ಅಂದ್ರಪ್ಪ ಅಂತಂದ್ರೆ, ನಾನು ಯಾವಾಗಲೂ ಹೇಳೋ ಮಾತ ನಾನು ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ಚಾನಲ್ ರೈತರದ ರೈತರಿಗಾಗಿ ವಿಶೇಷ ವಿಷಯ ಕೊಡ್ತೀನಿ ಅಂತ. ಅದಂತೆ ಇವತ್ತೊಂದು ವಿಶೇಷ ವಿಡಿಯೋನ ಅವರು ಡ್ರಮ್ ಸೀಡರ್ ಮುಖಾಂತರ ಬಿತ್ತನೆ ಮಾಡ್ತಾರ, ಜೊತೆಗೆ ಅವರು ನ್ಯಾನೋ ಡಿ ಎ ಪಿ ಮುಖಾಂತರ ಬೀಜೋಪಚಾರನ ಮಾಡ್ತಾರ, ಮಾಡಿ ಬಿತ್ತನೆ ಮಾಡ್ತಾರ. ಅದರಿಂದ ಅವ್ರಿಗೆ ಎಷ್ಟು ಲಾಭ ಐತೆ ಅಂತ ಅನ್ಸುತ್ತೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಯುವ ರೈತರಿಗೆ ಭಾಳಷ್ಟು ಸ್ಫೂರ್ತಿ. ಯಾಕಂದ್ರೆ ಹೊಸ ಹೊಸ ಮಾದರಿ ಅಂದ್ರೆ ಎಲ್ಲ ನಾಟಿ ಪದ್ಧತಿ ಇತ್ತು, ಇವತ್ತು ಡ್ರಮ್ ಮುಖಾಂತರ ಅವರು ಬಿತ್ತನೆ ಮಾಡ್ತಾರಲ್ಲ ಸೀಡ್, ಆ ಮಾಹಿತಿ ನಿಮ್ಗೆ ಸು ಸುಕ್ ಸಿಕ್ಕಾಗುತ್ತೆ. ಅದಕ್ಕೆ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತೀನಿ. ಸರ್ ನಮಸ್ತೆ ಸರ್.
ನಮಸ್ಕಾರ, ನಮ್ಮ ಹೆಸರು ರಾಘವೇಂದ್ರ ಅಂತ, ಇಫ್ಕೋ ಸಂಸ್ಥೆಯ ಕ್ಷೇತ್ರಾಧಿಕಾರಿಗಳು, ಕೊಪ್ಪಳ ಜಿಲ್ಲೆ.
ಸರ್ ನಿಮ್ಮ ಹೆಸರು ಸರ್?
ಇಂದಿನ ದಿನ ನಾವು ನೋಡ್ಬೇಕಾದ್ರೆ ಈಗ ರೈತರು ಈಗ ಭತ್ತ ನಾಟಿ ಮಾಡ್ಬೇಕಾದ್ರೆ ಒಂದು ಪದ್ಧತಿ ಏನ್ ಮಾಡ್ತಾ ಇದ್ರು ಅಂದ್ರೆ, ಒಂದು ಮುಂಚಿತವಾಗಿ ಒಂದು ಮೂವತ್ತರಿಂದ ಮೂವತ್ತೈದು ದಿನ ಮುಂಚಿತವಾಗಿ ಆ ಸಸಿ ಮಡೆ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ನೆಕ್ಸ್ಟ್ ಮತ್ತೆ ಅದನ್ನ ಕಿತ್ಬಿಟ್ಟು ಮೇನ್ ಗದ್ದೆಯಲ್ಲಿ ಹಚ್ತಾ ಇದ್ರು.
ಹ್ಞೂ ಸರ್. ಹ್ಞೂ ಸರ್.
ಬಟ್ ಈಗ ಲೇಬರ್ ಸಮಸ್ಯೆ ಮತ್ತು ಕಾಲ್ ಕಾಲಕ್ಕೆ ಲೇಬರ್ ಸಿಗ್ಲಾರ್ದ ಪದ್ಧತಿಯಲ್ಲಿ ಈಗ ರೈತರು ಡ್ರಮ್ ಸೀಡರ್ ಪದ್ಧತಿಯನ್ನು ಮಾಡ್ತಾ ಇದ್ದಾರೆ. ಆ ಡ್ರಮ್ ಸೀಡರ್ ಪದ್ಧತಿಯಲ್ಲಿ ಯಾವ ರೀತಿ ಮೊಳಕೆ ಪ್ರಮಾಣ ಜಾಸ್ತಿ ಮಾಡೋಕ್ಕಾಗ್ಲಿ, ಆ ಮತ್ತು ಬೇರಿನ ಸಂಖ್ಯೆ ಜಾಸ್ತಿ ಆಗಕ್ಕೆ, ಒಳ್ಳೆ ಆ ಕ್ರಾಪ್ ಸ್ಟ್ಯಾಂಡ್ ಅಂದ್ರೆ ಒಳ್ಳೆ ಸಾಲ್ ಕೊಡಕ್ಕೆ ಏನ್ ಮಾಡ್ಬೋದು ರೈತರು?
ಹ್ಞೂ ಹ್ಞೂ
ಇಲ್ಲ ಅಂತಂದ್ರೆ ಗೊಬ್ಬರ ಈಗ ಆ ಟೈಮಲ್ಲಿ ಗೊಬ್ಬರ ಕೊಡಕ್ ಆಗಲ್ಲ ರೈತರಿಗೆ.
ಹ್ಞೂ ಸರ್.
ಹಂಗಾಗಿ ಈಗ ಮೊಳಕೆ ಪ್ರಮಾಣ ಜಾಸ್ತಿ ಆಗಕ್ಕೆ ಮತ್ತು ಒಳ್ಳೆ ರೀತಿಯ ಸಾಲ್ ಕೊಡಕು ಇಲ್ಲಿ ಏನ್ ಮಾಡ್ಬೋದು ನಾವ್ ಅಂತಂದ್ರೆ, ಈಗ ಭತ್ತದ ಬೀಜ ನೋಡ್ತಿದೀವಿ ನಾವಿಲ್ಲಿ.
ಹ್ಞೂ ಹ್ಞೂ ಸರ್.
ಈಗ ನಾವು ಇವತ್ತು ನೋಡಿದಲ್ಲಾದ್ರೆ ನ್ಯಾನೋ ಡಿ ಎ ಪಿ ಮತ್ತು Sagarika Sagarika ಎರಡು ಟ್ರೀಟ್ಮೆಂಟ್ ಮಾಡಿದಲ್ಲಿ ಒಂದು ಕೆಜಿ ಬೀಜಕ್ಕೆ ಐದು ಎಮ್ ಎಲ್ ನಂತೆ ಟ್ರೀಟ್ಮೆಂಟ್ ಮಾಡಿ ತಾವು ಡ್ರಮ್ ಸೀಡರ್ ಮುಖಾಂತರ ಸೀಡಿಂಗ್ ಮಾಡಿದ್ರೆ ಒಳ್ಳೆ ಸಾಲು ಕೂಡ್ತವೆ, ಒಳ್ಳೆ ಒಳ್ಳೆ ರೀತಿಯಲ್ಲಿ ಮೊಳಕೆ ಪ್ರಮಾಣ ಬರುತ್ತೆ.
Sagarika ಸರ್ ಹ್ಞೂ
ಈಗ ಮೊಳಕೆ ಪ್ರಮಾಣದ ಪದ್ಧತಿ ಏನಂತಂದ್ರೆ, ಈ ಚಳಿ ಇರುವುದಕ್ಕಾಗಿ ಮೊಳಕೆ ಪ್ರಮಾಣ ಕಡಿಮೆ ಬರುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ಇವರು ಆಲ್ಮೋಸ್ಟ್ ಕಟ್ಟಿಟ್ಟಿದ್ದಾರೆ, ಮೊಳಕೆ ಕಟ್ಟಿಟ್ಟಿದ್ದಾರೆ. ಅದು ಕೋರೆ ಬಂದಿದೆ, ಆಲ್ಮೋಸ್ಟ್ ಸಣ್ಣದಾಗಿ ಕೋರೆ ಬಂದಿದೆ.
ಹ್ಞೂ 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 ಸರ್.
ಅದು ಬಂದಿಂದ ನೆಕ್ಸ್ಟ್ ತಾ ಅವರು ಡ್ರಮ್ ಸೀಡಿಂಗ್ ಮಾಡ್ಬೇಕಾದ್ರೆ ಒಂದು ತಾಸಿನ ಮುಂಚೆ ಒಂದು ತಾಸಿನ ಮುಂಚೆ ಅವರು ಒಂದು ಕೆಜಿ ಬೀಜಕ್ಕೆ ಐದು ಎಮ್ ಎಲ್ ನಂತೆ ನ್ಯಾನೋ ಡಿ ಎ ಪಿ ಮತ್ತು ಐದು ಎಮ್ ಎಲ್ ನಂತೆ Sagarika ಮಾಡಿದಲ್ಲಿ ಉತ್ತಮವಾದ ಆ ಸಾಲ್ ಕೊಡ್ತಾವ.
ಹ್ಞೂ ಹ್ಞೂ Sir, at a time D P ಮತ್ತು Sagarika ಎರಡನ್ನು ನಾವು ಬೀಜೋಪಚಾರ ಮಾಡ್ಬೋದು ಮಾಡ್ಬೋದ್ರ ಹ್ಞೂ
Sagarika ಬೀಜೋಪಚಾರ ಮಾಡ್ಬೋದು ಮಾಡ್ಬೋದು. ಈಗ Sagarika ಯಾಕೆ ಹೇಳ್ತೀವಿ ಅಂತಂದ್ರೆ, ಈಗ ತಂಪಿನ ಅಂಶ ಜಾಸ್ತಿ ಇದ್ದದಕ್ಕೆ ಮೊಳಕೆ ಸ್ವಲ್ಪ ಲೇಟ್ ಆಗುತ್ತೆ, ಅದು ಚೆನ್ನಾಗಿ ಬರ್ಲಿ.
ಹ್ಞೂ ಹ್ಞೂ
ಮತ್ತೆ ಇದು ಬೇರಿನ ಬೇರಿನ ಆ ಉದ್ದ, ಬೇರಿನ ಡೆವಲಪ್ಮೆಂಟ್ ಆಗ್ಲಿ, ಬೇರಿನ ಉದ್ದ ಜಾಸ್ತಿ ಆಗ್ಲಿ, ಒಳ್ಳೆ ಕ್ರಾಪ್ ಸ್ಟ್ಯಾಂಡ್ ಕೂಡ್ಲಿ.
ಡೆವಲಪ್ಮೆಂಟ್ ಸರ್. ಹ್ಞೂ
ಯಾಕಂದ್ರೆ ರೈತರಲ್ಲಿ ಏನಾಯ್ತಂತಂದ್ರೆ, ಈಗ ಉಗ್ಗಿದ್ದು ಅಥವಾ ಡ್ರಮ್ ಸೀಡ್ರು ಡ್ರಮ್ ಸೀಡ್ರು ಆ ತರ ಮಾಡಿದ್ದು
ಅದನ್ನ ಹಿಡ್ಕೊಂಡು ನಿಂತ್ಕೊ ಹೋಗ
ಹ್ಞೂ
ಅದು ಇದು ಬರಲ್ಲ, ಲೈಕ್ ಅಂದ್ರೆ ಬೀಳುತ್ತೆ,
ಅಲ್ಲಿ ಅದನ್ನ ಹಿಡ್ಕೊಂಡು
ಹ್ಞೂ
ಆ ರೀತಿ ರೈತರ ಇದ್ರಲ್ಲಿದೆ.
ಕೊಡ, ಅವನ ಕೈ ಕೊಡ.
ಹ್ಞೂ
ಬಟ್ ಈ ರೀತಿ ನಮ್ಮ ನ್ಯಾನೋ ಡಿ ಎ ಪಿ ಮಾಡೋದ್ರಿಂದ ಏನಾಗುತ್ತಂತಂದ್ರೆ ಒಳ್ಳೆ ಬೇರಿನ ಸಂಖ್ಯೆ ಬರುತ್ತೆ, ಬೇರಿನ ಸಂಖ್ಯೆ ಬರುತ್ತೆ, ಬೇರು ಉದ್ದ ಬರುತ್ತೆ.
ಹ್ಞೂ ಹ್ಞೂ ಹ್ಮ್
ಬೇರು ಉದ್ದ ಬರೋದ್ರಿಂದ ಆ, ಬೆಳೆ ಬೀಳುವುದಾಗ್ಲಿ ಆ ರೀತಿ ಸಮಸ್ಯೆ ಬರೋದಿಲ್ಲ.
ಹ್ಮ್
ಮತ್ತೆ ಇಲ್ಲಿ ಏನಂತಂದ್ರೆ ಇದನ್ನ ಮಾಡೋದ್ರಿಂದ ಬೆಳೆ ಬಿರುಸು ಬರ್ತೈತಿ.
ಹ್ಞೂ ಸರ್.
ಬಿರುಸು ಬರೋದ್ರಿಂದ ಬೆಳೆ ಬೀಳುವುದಿಲ್ಲ. ಏನ್ ನೀವು ಗೊಬ್ಬರ ಹಾಕೊಂತ ಹೋದ್ರೆ ಬೆಳೆ ಮೃದುವಾಗಿ ಬೀಳ್ತೈತಿ.
ಹ್ಮ್
ಆರ್ ಎನ್ ಆರ್ ವೆರೈಟಿ ಆಗ್ಲಿ ಇನ್ನೊಂದ್ ಇನ್ನೊಂದ್ ವೆರೈಟಿ ಆಗ್ಲಿ ಬೀಳ್ತೈತಿ.
ಹ್ಮ್
ಬಟ್ ಈ ರೀತಿ ಪದ್ಧತಿ ಯೂಸ್ ಮಾಡೋದ್ರಿಂದ ನ್ಯಾನೋ ಡಿ ಎ ಪಿ, ಈ ರೀತಿ Nano Urea, ಈಗ ನ್ಯಾನೋ ಡಿ ಎ ಪಿ ಈಗ ನೋಡ್ತಾ ಇದೀವಿ. ನೆಕ್ಸ್ಟ್ ನೆಕ್ಸ್ಟ್ ಹಂತದಲ್ಲಿ ನ್ಯಾನೋ ಯೂರಿಯಾವನ್ನು ನೋಡ್ಬೋದು ನೀವು.
ಹ್ಮ್
ಮೂವತ್ತು ದಿನದಲ್ಲಿ ಒಂದು ಸಿಂಪಡಣೆ Nano Urea ಮಾಡಿದಲ್ಲಿ ಅದಕ್ಕೆ ಒಳ್ಳೆ ಅಂದ್ರೆ ಒಳ್ಳೆ ಬಿರ್ಸು ಬರ್ತದೆ.
ಹಾಂ ಸರ್.
ಬಿರ್ಸು ಬರೋದ್ರಿಂದ ಗದ್ದೆ ಬೀಳುವುದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಸಮಸ್ಯೆ ಏನಂತಂದ್ರೆ ಕಟಾವಿಗೆ ಬಂದಾಗ ಬೆಳೆ ಬೀಳುವುದು, ಆ ಬೆಳೆ ಬೀಳುವ ಸಮಸ್ಯೆ ಇಲ್ಲಿ ಬರುವುದಿಲ್ಲ.
ಹೌದು ಸರ್.
ಯಾಕಂದ್ರೆ ಇವ್ರು ಆಲ್ಮೋಸ್ಟ್ ನಾಲ್ಕರಿಂದ ಐದು ಚೀಲ ಯೂರಿಯಾ ಹಾಕ್ತಿದ್ರು.
ಹ್ಮ್ ಹ್ಮ್
ಆ ಪದ್ಧತಿ ತಪ್ಸಕ್ಕೆ ಈ ಒಂದ್ ಎರಡ್ ಚೀಲ ಯೂರಿಯಾ ಹಾಕೊಂಡು ಉಳಿದಿದ್ ರಿಪ್ಲೇಸ್ಮೆಂಟ್ Nano Urea ಮುಖಾಂತರ ನಾವು ಯೂರಿಯಾವನ್ನು ಕೊಡ್ತಿದೀವಿ.
ಹ್ಮ್ ಹ್ಮ್
ಅದೇ ರೀತಿ ಈಗ ನಾವು ಬೀಜಕ್ಕೂ ಅ- ಅದ್ತಾ ಇದೀವಿ.
ಹ್ಞೂ ಸರ್.
ಇನ್ನೊಂದ್ ಏನಂತಂದ್ರೆ ಅವ್ರು ಹಚ್ಚಿದ ಒಂದು ಹದಿನೈದು ದಿನದ ಮೇಲೆ ಒಂದು ಪುಟ್ಟಿ ಯೂರಿಯಾದಲ್ಲಿ ಒಂದು ಅರ್ಧ ಲೀಟರ್ Nano D A P ಅನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದ್ ಎಕರೆಗೆ ಏರ್ಸ್ಬೋದು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ sir. ಯಾವ ಥರ ಸರ್?
ಆ ಒಂದು ಪುಟ್ಟಿ ಯೂರಿಯಾದಲ್ಲಿ ಯೂರಿಯಾ ತಾವೇನು ಯೂರಿಯಾ ಗೊಬ್ಬರ ನೋಡ್ತಿರಲ್ಲ, ಆ ಯೂರಿಯಾ ಗೊಬ್ಬರದಲ್ಲಿ ಮಿಕ್ಸ್ ಮಾಡ್ಬಿಟ್ಟು ರೈತರು ಏನ್ ಮಾಡ್ತಾರೆ, ಸಾಧಾರಣ ಪದ್ಧತಿ ಅಂದ್ರೆ ಯೂರಿಯಾ ಜೊತೆ ಡಿ ಎ ಪಿ ಅನ್ನು ಮಿಕ್ಸ್ ಮಾಡಿ ಒಂದೇ ಗೊಬ್ಬರ ಹಾಕಿ ಕೊಡ್ತಾ ಇರ್ತಾರೆ.
ಹ್ಞೂ, ಯೂರಿಯಾದಲ್ಲೇ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಹತ್ತರಿಂದ ಹದಿನೈದು ದಿನ ನಾಟಿ ಮಾಡಿದ್ಮೇಲೆ ಕೊಡ್ತಿದ್ರು.
ಯೂರಿಯಾ ಜೊತೆ ಡಿ ಎ ಪಿ ಕೊಡ್ತೀವಿ ಸರ್, ಅರಳು ರೂಪದಲ್ಲಿ ಕೊಡ್ತಿದ್ರು.
ಬಟ್ ಇಲ್ಲಿ ಏನಂತಂದ್ರೆ ಚಳಿ ಜಾಸ್ತಿ ಆಗಿದೆ.
ಹ್ಞೂ
ಚಳಿ ಜಾಸ್ತಿ ಆದದಕ್ಕೆ ಈಗ ಮೊಳಕೆ ಪ್ರಮಾಣ ಕಡಿಮೆ ಆಗೋದಾಗ್ಲಿ, ಇನ್ನೊಂದು ಸಮಸ್ಯೆ ಏನಂತಂದ್ರೆ ಅಗಿ ಕರಿಗೆ ಹೋಗೋದು.
ಹ್ಞೂ
ಅಗಿ ಕರಿಗೆ ಹೋಗೋದು ಅಂದ್ರೆ ಅದ ನಸಿಸಿ ತನ್ ತಾನೇ ನಸಿಸಿ ಹೋಗುತ್ತೆ.
ತಾನ ಹಾಂ ಹಾಂ
ಆ ಅದು ಬರಬಾರ್ದು ಅಂತಂದ್ರೆ ಈಗ ಗೊಬ್ಬರ ಹಾಕಿದಂಗೆಲ್ಲ ಸೆಲನಿಟಿ ಜಾಸ್ತಿ ಆಗುತ್ತೆ, ಅಂದ್ರೆ ಉಪ್ಪಿನಾಂಶ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಜಾಸ್ತಿ ಆದಂಗೆಲ್ಲ ಮೇಲೆ ಚಳಿ, ಕೆಳಗಡೆ ಉಪ್ಪಿನಾಂಶ ಜಾಸ್ತಿ ಆದಾಗ ಕರಗುತ್ತೆ, ಸಸಿ ಕರಗುತ್ತೆ.
ಹೌದಾ ಹೌದು. ಹ್ಞೂ
ಬಟ್ ಈ ರೀತಿ ನ್ಯಾನೋ ಡಿ ಎ ಪಿ ಬಳಸಿದಲ್ಲಿ ಯಾವುದೇ ಸಮಸ್ಯೆ ಬರುವುದಿಲ್ಲ. ಒಳ್ಳೆಯ ಅಂದ್ರೆ ಬೆಳೆ ಚೆನ್ನಾಗಿ ಕೂಡುತ್ತೆ. ಬೆಳೆ ಚೆನ್ನಾಗಿ ಕುಂಡ್ ಕುಂತಿಂದ ಅವ್ರು ಬೇಕಾದ್ರೆ ಕಾಂಪ್ಲೆಕ್ಸ್ ಗೊಬ್ಬರವನ್ನು ಬಳಸ್ಬೋದು.
ಹ್ಞೂ ಹ್ಞೂ
ಈಗ ಅದನ್ನ ಆಲ್ಮೋಸ್ಟ್ ನಾವು ಸಂಗಾಪುರ, ಮಲ್ಲಾಪುರ, ಅನೆಗುಂದಿ ಆ ಏರಿಯಾದಲ್ಲಿ ಲಾಸ್ಟ್ ಟೈಮ್ ಡೆಮೋಸ್ ತಗೊಂಡಿದ್ವಿ.
ಹ್ಞೂ ಸರ್.
ಒಳ್ಳೆ ಇಳುವರಿ ಬಂದೈತಿ. ರೈತರು ಭಾರಿ ಖುಷಿಯಾಗಿದ್ದಾರೆ.
ಸರಿ.
ಸುತ್ತಾರ್ದು ಗದ್ದೆ ಬಿದ್ರು ಅವ್ರದ್ದು ಬೀಳ್ಲಿಲ್ಲ.
ಹಾಂ ಸರ್. ಹ್ಞೂ ಹ್ಞೂ
ಅವ್ರು ಒಳ್ಳೆ ಇಳುವರಿ ತಗೊಂಡಾರ. ಏನಿಲ್ಲ ಅಂದ್ರೆ ನಲವತ್ತೈದು ಚೀಲ ಕಟಾವ್ ಮಾಡ್ರ ಅವ್ರು,
ಸರ್, ಒಳ್ಳೆ ಇಳುವರಿ ಅಂದ್ರೆ ಸರ್ ಒಳ್ಳೆ ನಲವತ್ತೈದು ಚೀಲನೂ ಬರ್ತಾ, ಮತ್ತೆ ಇನ್ನೊಂದು ಸರ ಬೀಳೋದಿಲ್ಲ.
ಬೀಳೋದಿಲ್ಲ. ಯಾಕಂದ್ರೆ ಈಗ ರೈತರು ಬಿತ್ತು ಅಂತಂದ್ರೆ ತಾವು ಕಟಾವ್ ಮಾಡ್ಬೇಕಾದ್ರೆ ಆಲ್ಮೋಸ್ಟ್ ಒಂದ್ ತಾಸು ಒಂದೂವರೆ ತಾಸು ಹಿಡಿಯೋ ಮಿಷಿನ್ ಒಂದ್ ಎಕರೆ ಕಟಾವ್ ಮಾಡ್ಬೇಕಾದ್ರೆ ಒಂದು ಒಂದೂವರೆ ತಾಸು ಆಗುತ್ತೆ.
ಹ್ಞೂ ಹ್ಞೂ
ಅದು ಮೂರರಿಂದ ನಾಲ್ಕು ತಾಸು ಆಗ್ತಾ ಹೋಗುತ್ತೆ.
ಹೋ
ಅಂದ್ರೆ ಒಂದ್ ತಾಸಿಗೆ ಅವ್ರು ಮೂ ಎರಡೂವರೆಯಿಂದ ಮೂರ್ ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ ಕಟಾವ್ ಮಿಷಿನ್ಗೆ.
ಹ್ಞೂ ಹ್ಞೂ
ಅದು ನಾಲ್ಕು ತಾಸು ಆಯ್ತಂದ್ರೆ ಅಲ್ಲಿ ಖರ್ಚು ಜಾಸ್ತಿ ಆಗುತ್ತೆ.
ಹ್ಞೂ
ಮತ್ತೆ ಅರ್ಧಂಬರ್ಧ ಕಾಳು ಉದ್ರಿ ಹೋಗೋದು, ಆ ರೀತಿ ಸಮಸ್ಯೆ ಎಲ್ಲ ಬರುತ್ತೆ. ಬಟ್ ಬೀಳಬಾರ್ದು, ಒಳ್ಳೆ ಕ್ರಾಪ್ ಸ್ಟ್ಯಾಂಡ್ ಬೇಕು. ಯಾಕಂದ್ರೆ ಈಗ ನಮ್ಮ ಎರಡನೇ ಬೆಳೆಯಲ್ಲಿ ರೈತರು ಮ್ಯಾಕ್ಸಿಮಮ್ ಬಳಸಕ್ಕಂತ ತಳಿಗಳಾಗದ ಆರ್ ಎನ್ ಆರ್, ಕಾವೇರಿ ಸೋನಾ, ಇವೇನಂತಂದ್ರೆ ತೆನೆ ಮೇಲೆ ಉದ್ದ ಆಗ್ತವೆ.
ಹ್ಞೂ ಹಾಂ ಹ್ಞೂ
ತೆನೆ ಮೇಲೆ ಉದ್ದ ಆಗೋದ್ ರೈತರು ಏನ್ ಮಾಡ್ತಾರೆ, ಹೌದು ಗೊಬ್ಬರ ಹಾಕಿವಿ ಸರಿಯಾಗಿ ಬೆಳೆ ಕಾಣ್ತಾ ಇಲ್ಲ ಅಂತೇಳಿ ಮತ್ತೆ ಗೊಬ್ಬರ ಹಾಕ್ತಾರೆ.
ಹ್ಞೂ
ಆ ರೀತಿ ಮಾಡ್ಬೇಡ್ರಿ. ಯಾಕಂದ್ರೆ ತೆನೆ ಮೇಲೆ ಉದ್ದ ಆಗ್ತಾವ ಅವು.
ಹ್ಞೂ
ಆ ತಳಿಗಳು ತೆನೆ ಮೇಲೆ ಉದ್ದ ಆಗಿ ಆಮೇಲೆ ಬೀಳ್ತವೆ.
ಹ್ಞೂ
ಹಂಗಾಗಿ ತಾವು ಮಾಡ್ತಕ್ಕಂಥದ್ದು ಏನಂತಂದ್ರೆ ಒಂದು ಬಾರಿ ಬೀಜಕ್ಕೆ ನ್ಯಾನೋ ಡಿ ಎ ಪಿ Sagarika ಎರಡು ಮಿಕ್ಸ್ ಮಾಡಿ ಬೀಜೋಪಚಾರ ಮಾಡಿ ತಾವು ಸಸಿ ಮಡಿ ಮಾಡ್ಕೋರಿ, ಅಥವಾ ಡ್ರಮ್ ಸೀಡರ್ ಜೊತೆ ಇದನ್ನು ಮಾಡ್ಕೋರಿ, ಉಗ್ಗಕ್ಕೂ ಬರುತ್ತೆ.
ಹ್ಞೂ ಹ್ಞೂ ಹ್ಮ್
ಅದಾದ ನಂತರ ಮೂವತ್ ಅದಾದ ಒಂದನೇ ಗೊಬ್ಬರ ತಾವು ಯಾವಾಗ ಒಂದನೇ ಗೊಬ್ಬರ ಕೊಡ್ತೀರಿ ಅವಾಗ ಯಾವ್ದೇ ರೀತಿ ಕಾಂಪ್ಲೆಕ್ಸ್ ಬಳಸಕ್ ಹೋಗ್ಬೇಡ್ರಿ. ಒಂದು ಒಂದು ಚೀಲ ಯೂರಿಯಾ, ಒಂದು ಚೀಲ ಯೂರಿಯಾ, ಒಂದು ಬಾಟ್ಲಿ, ಒಂದು ಅರ್ಧ litre bottle nano D A P.
ಹ್ಮ್ ಹ್ಞೂ ಸರ್.
ಆ ಒಂದ್ ಚೀಲ ಯೂರಿಯಾ ಪ್ರಮಾಣಕ್ಕೆ ಒಂದು ಒಂದ್ ಬಾಟ್ಲಿ Nano Urea ಕಳಿಸ್ಬಿಟ್ಟು ತಾವು ಎರಚಿದಾಗ ಅದೇನ್ ಡಿ ಎ ಪಿ ಗೊಬ್ಬರ ಕೊಟ್ಟಂತೆ ಆಗುತ್ತೆ, ಡಿ ಎ ಪಿ ಗೊಬ್ಬರ ಕೊಟ್ಟಂತೆ ಆಗುತ್ತೆ, ಒಳ್ಳೆ ಇಳುವರಿ ಬರುತ್ತೆ.
ಹ್ಞೂ ಹ್ಞೂ ಸರ್. ಹ್ಞೂ
ತಮ್ಮ ಭೂಮಿಯಲ್ಲಿ ಏನಾದ್ರೂ ಸೌಳು ಅಥವಾ ಜೌಳು ಇದ್ದಲ್ಲಿ ಇದನ್ನು ಮಿಕ್ಸ್ ಮಾಡಿ, ಆ ಯೂರಿಯಾ ಜೊತೆ ಏನ್ ಇದನ್ನ ಮಿಕ್ಸ್ ಮಾಡ್ತಿರಲ್ಲ, ಇದು ಸಾಗರಿಕಾನು ಮಿಕ್ಸ್ ಮಾಡಿ ತಾವು ಎರಚಿದಲ್ಲಿ ಒಳ್ಳೆಯ ಇಳುವರಿ ಬರುತ್ತೆ, ಬೆಳೆನೂ ಚೆನ್ನಾಗಿರುತ್ತೆ, ಬೆಳೆ ಚೆನ್ನಾಗಿರುತ್ತೆ.
ಹ್ಞೂ
ಇಲ್ಲಿ ರೈತರು ಏನ್ ಮಾಡ್ಬೇಕಂತಂದ್ರೆ, ಬಟ್ ಉಪ್ಪಿನ ಪ್ರಮಾಣ ಕಡಿಮೆ ಆಗೋದಿಲ್ಲ, ಚಳಿಗೆ ಕರಗೋತಕ್ಕಂಥ ಸಮಸ್ಯೆನೂ ಬರಲ್ಲ ಇದರಿಂದ.
ಹ್ಞೂ
ಅದೇನ್ ಚಳಿ ಕರಗೋದು ಇನ್ನೊಂದು ಇನ್ನೊಂದು ಆ ರೀತಿ ಸಮಸ್ಯೆನೂ ಬರಲ್ಲ. ಹಂಗಾಗಿ ರೈತರು ಇದನ್ನ ಯಾವ ರೀತಿ ಬೀಜೋಪಚಾರ ಮಾಡ್ಬೇಕು ಇವತ್ತು ನೋಡೋಣ, ಈಗ ನೋಡೋಣ ಬೀಜೋಪಚಾರವನ್ನು ನೋಡೋಣ.
ಹ್ಞೂ ಬೀಜೋಪಚಾರ ಸರ್. ಹ್ಞೂ
ಇಲ್ಲಿ ನಮ್ಮ ಅಸಿಸ್ಟೆಂಟ್ ಆದಂತ ವಿಜಯ್ ಕುಮಾರ್ ಅವರು ಬೀಜೋಪಚಾರ ಬಗ್ಗೆ ಹೇಳ್ತಾರೆ ತಮ್ಗೆ.
ಹ್ಞೂ ಸರ್.
ಈಗ ರೈತ ಬಾಂಧವರೇ ನಮಸ್ಕಾರ.
ಹ್ಞೂ
ಈಗ ಯಾವುದೇ ಬೀಜಕ್ಕೆ ಈಗ ಈಗ ನಾವು ಭತ್ತ ಬೀಜಕ್ಕೆ ಟ್ರೀಟ್ಮೆಂಟ್ ಸೀಡ್ ಟ್ರೀಟ್ಮೆಂಟ್ ಮಾಡ್ಬೇಕಂದ್ರೆ ಒಂದು ಕೆಜಿ ಬೀಜ ಒಂದು ಕೆಜಿ ಬೀಜಕ್ಕೆ ಐದರಿಂದ ಹತ್ತು ಎಮ್ ಎಲ್ ವರೆಗೆ ಬಳಕೆ ಮಾಡಬೇಕು. ಮಿನಿಮಮ್ ಐದು ಎಮ್ ಎಲ್ ಬಳಸ್ಕೊಂಡ್ರೆ ತುಂಬಾ ಒಳ್ಳೆ ಇದು ರಿಸಲ್ಟ್ ಬರುತ್ತೆ. ಈಗ ನಾವು ಯಾವ ತರ ಮಾಡ್ಬೇಕಂತ ತೋರಿಸ್ತೀವಿ. ಈಗ ಬೀಜನ ನೀವು ನೆನೆ ಹಾಕಿ ತೆಗೆದ ನಂತರ ಬೀಜಕ್ಕೆ ಒಂದು ಕೆಜಿ ಬೀಜಕ್ಕೆ ಐದು ಎಮ್ ಎಲ್ ನಂತೆ,
ಹ್ಞೂ
ಕೆಜಿ ಬೀಜಕ್ಕೆ ಐದು ಎಮ್ ಎಲ್ ನಂತೆ ಈಗ ನೆನೆಸಿದ ಬೀಜಕ್ಕೆ
ಈಗ ಇವತ್ತು ನೋಡ್ಬೋದು, ಒಂದ್ ಕೆಜಿ ಬೀಜಕ್ಕೆ ಐದ್ ಎಮ್ ಎಲ್ ನಂತೆ.
ಒಂದು ಕೆ ಜಿ ಸರ್. ಇದು ಎಷ್ಟು ಕೆ ಜಿ ಸರ್?
ಇದು ಹದಿಮೂರು ಕೆಜಿ ಇದೆ ರೀ, ಆಲ್ಮೋಸ್ಟ್ ಹದಿಮೂರು ಕೆಜಿ ಬೀಜಕ್ಕಿಂತ ಇಂಟು
ಹದಿಮೂರು ಕೆ ಜಿ ಎಷ್ಟು ಆಗ್ತದೆ ಸರ್? ಏನು
ಅರವತ್ತೈದು ಅರವತ್ತೈದು ಎಮ್ ಎಲ್, ಹದಿಮೂರ ಇಲ್ಲ ಅರವತ್ತೈದು
ಹಾ
ಹ್ಞೂ
ಅರವತ್ತೈದು ಎಮ್ ಎಲ್ ಹಾಕಿ ಹಾಕಿ
ಹ್ಞೂ
ಇದು ಒಂದ್ ಬೂಚ್ ಬಂದ್ಬಿಟ್ಟು ಇಪ್ಪತ್ತೈದು ಎಮ್ ಎಲ್ ಇರುತ್ತೆ.
ಹ್ಞೂ
ಅಂದ್ರೆ ಐದ್ ಕೆಜಿ ಬೀಜಕ್ಕೆ ಒಂದ್ ಬೂಚು, ಹತ್ತು ಕೆಜಿ ಬೀಜಕ್ಕೆ ಇವ ಹತ್ತು ಹದಿಮೂರು ಕೆಜಿ ಇದಾವೆ, ಮೂರ್ ಬೂಚನ್ನು ನಾವು ತಗೊಳ್ಳೋಣ ಇಲ್ಲಿ.
ಸರ್. ಹಾಗೆ ಸರ್, ನಮ್ದು ಇನ್ನೊಂದು ಏನಂದ್ರೆ ಈಗ ಇವನ್ನ ಏನೋ ಮಡಿ ಮಾಡಿದ್ದು ಅಂತಂತ ಹೇಳ್ತಾರ. ಅಂದ್ರೆ ಒಂದು ದಿವಸ ಸಸಿ ಮಾಡ್ಲಿಕ್ಕೆ ಏನೋ ಇಟ್ಟಿದ್ದು ಸರ್.
ಹೌದೌದೌದು,
ಆತು ಈ ಈ ತರನು ಮಾಡ್ಬೋದು.
ನೆನೆ ಹಾಕಿ.
ಮತ್ತೆ ನೀವು ಸುಮ್ಮನೆ ಸಾದಾ ಭತ್ತ ಡೈರೆಕ್ಟ್ ಆಯ್ತು, ಅದಕ್ಕೂ ನೀವು ಈ ತರ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು, ಯಾವ್ದೇ ರೀತಿ ತೊಂದರೆ ಇಲ್ಲ. ತಾವು ಸಾದಾ ಭತ್ತಕ್ಕೂ ಮಾಡ್ಬೋದು, ಸಾದಾ ಭತ್ತ ಏನು ಸಮಸ್ಯೆ ಆಗಲ್ಲ.
ಹ್ಮ್ ಏನ್ ಸಮಸ್ಯೆ ಆಗಲ್ಲ ಸರ್?
ಈಗ ಎರಡನೇ ಈ ಟೈಮಲ್ಲಿ ಯಾಕೆ ಮಾಡ್ಬೇಕು ಅಂತಂದ್ರೆ, ತಾವು ನೋಡ್ತಕ್ಕಂಥದ್ದು ಈಗ ಮೊಳಕೆ ಪ್ರಮಾಣ ಕಡಿಮೆ ಇರುತ್ತೆ ಚಳಿಗೆ, ಚಳಿಗೆ ಮೊಳಕೆ ಪ್ರಮಾಣ ಕಡಿಮೆ ಬರುತ್ತೆ.
ಹ್ಮ್ ಹ್ಞೂ ಸರ್. ಹ್ಞೂ ಸರ್.
ಅದನ್ನು ತಪ್ಪಿಸೋಕೆ ನಾವು ಮೊಳಕೆ ಕಟ್ಟಬೇಕು, ಮೊಳಕೆ ಕಟ್ಟಬೇಕು.
ಹಾಂ ಹ್ಞೂ ಸರ್.
ಇವತ್ತು ನಾವು ನೋಡಿದ್ದಾದ್ರೆ ಈಗ ಆಲ್ರೆಡಿ ನಾವು ನ್ಯಾನೋ ಡಿ ಎ ಪಿನ ಹಾಕಿದೀವಿ.
ಹ್ಞೂ ಸರ್. ನೇನೋ ಡೇಪ್ ಸರ್ ಹಾಗೆ
ಆಲ್ಮೋಸ್ಟ್ ಎಪ್ಪತ್ತೈದು M L nano D A P ಹಾಕಿದೀವಿ.
ಹ್ಞೂ ಸರ್.
ಈಗ ನಾವು ಎಪ್ಪತ್ತೈದು ಎಮ್ ಎಲ್ ಸಾಗರಿಕವನ್ನು ಹಾಕೋಣ.
ಸಾಗರಿಕನ ಹಾಕ್ಬೋದು ಸರ್.
ಹೌದು,
ಸರ್ Sagarika ಸ್ಪ್ರೇನು ಮಾಡ್ಬೋದು, ಈ ಥರ ಬೀಜೋಪಚಾರ ಮಾಡ್ಬೋದು.
ಬೀಜೋಪಚಾರನು ಮಾಡ್ಬೋದು, ಸ್ಪ್ರೇನು ಮಾಡ್ಬೋದು, ಎಲ್ಲ ರೀತಿಯಲ್ಲೂ ಅನುಕೂಲ ಆಗುತ್ತೆ. ಸಾಗರಿಕಾದಿಂದ ಗ್ರೋತ್ ಸ್ಟಿಮ್ಯುಲೇಟ್ ಆಗುತ್ತೆ, ಗ್ರೋತ್ ಸ್ಟಿಮ್ಯುಲೇಟ್ ಆಗುತ್ತೆ ಮತ್ತೆ ಅದರಿಂದ ಮೊಳಕೆ ಪ್ರಮಾಣ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಮತ್ತೆ ಯಾವುದೇ ರೀತಿಯ ಆ ಮೊಳಕೆ ಅಲ್ಲಲ್ಲಿ ಹುಟ್ಟುವುದಾಗ್ಲಿ ಹುಟ್ಟದೆ ಇರೋದಾಗ್ಲಿ ಆ ಸಮಸ್ಯೆ ಇರುವುದಿಲ್ಲ, ಒಳ್ಳೆ ರೀತಿಯಲ್ಲಿ.
ಹ್ಞೂ
ಈಗ ನ್ಯಾನೋ ಡಿ ಎ ಪಿನ ಬೀಜ ಬಳಕೆ ಮಾಡ.
ಸರ್ Sagarika ಹಾಕಿದ್ ಸರ್, ಈಗ ನ್ಯಾನೋ ಡಿ ಎರಡು ಹಾಕಿದ್ ಸರ್ ಈಗ.
ಹೌದೌದು,
ಸರ್ ಈಗ ನಮ್ಮ ಜನಕ್ಕೆ ಈಗ ನಾವು ಬೀಜೋಪಚಾರ ಮಾತಾಡ್ಕೊಂತ ಮಾತಾಡೋಣ ಸರ್.
ಹಾ ರೀ.
ಈಗ ಎಲ್ಲಾರು ಏನ್ ಕೇಳ್ತಾರ ಅಂದ್ರ ಈ Sagarika ಎಲ್ಲಿ ಸಿಗುತ್ತಾ, ಈ ನ್ಯಾನೋ ಡಿ ಎಫ್ ಎಲ್ಲಿ ಸಿಗುತ್ತಾ, ಈ Nano Urea ಎಲ್ಲಿ ಸಿಗುತ್ತಾ ಅಂತ ಭಾಳ ಜನ ಕೇಳ್ತಾರೆ.
ಈಗ Sagarika nano urea nano D A P ತಮ್ಮ ಊರಿನ ಪತ್ತಿನ ಸಹಕಾರಿ ಸಂಘಗಳಲ್ಲೂ ಮ್ಯಾಕ್ಸಿಮಮ್ ಸಿಗುತ್ತೆ, ಅಥವಾ ಯಾವುದೇ ಔಷಧಿ ಅಂಗಡಿ ಇರಲಿ ಮ್ಯಾಕ್ಸಿಮಮ್ ಔಷಧಿ ಅಂಗಡಿಗಳಲ್ಲಿ ನಮ್ಮ ಪ್ರಾಡಕ್ಟ್ ಇಫ್ಕೋ ಪ್ರಾಡಕ್ಟ್ ಆದ Sagarika nano urea nano D A P ಸಿಗುತ್ತೆ ಎಲ್ಲಾ ಜಿಲ್ಲೆಗಳಲ್ಲೂ, ಎಲ್ಲ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲೂ nano urea nano D A P ಮತ್ತು Sagarika ಎಲ್ಲಾ ಸ್ಟೋರ್ಗಳಲ್ಲೂ ಮ್ಯಾಕ್ಸಿಮಮ್ ಸ್ಟೋರ್ಗಳಲ್ಲಿ ಸಿಗುತ್ತೆ.
ಹ್ಮ್ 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 ಎಲ್ಲಾ ಜಿಲ್ಲೆಯಲ್ಲಿ ಹ್ಮ್ ಹ್ಮ್ ಹ್ಮ್
ಇಲ್ಲ ತಮ್ಮ ಊರಿನ ಪತ್ತಿನ ಸಹಕಾರಿ ಸಂಘಗಳಂತೂ ಸಿಕ್ಕೇ ಸಿಗುತ್ತೆ.
ಹ್ಮ್ ಹ್ಮ್ ಸರ್ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಸರ್.
ಹಾ ರೀ, ಚೆನ್ನಾಗಿ ಮಿಕ್ಸ್ ಮಾಡಿ ತಾವೇನಿಲ್ಲ ಅಂತಂದ್ರು ಒಂದು ಅರ್ಧ ತಾಸು ಅದನ್ನ ನೆರಳಲ್ಲಿ ಒಣಗಾಕ್ಬಿಟ್ಟು ಹಾ ತಾವು ಡ್ರಮ್ ಸೀಡಿಂಗ್ ಆದ್ರೂ ಮಾಡ್ಬೋದು, ಉಗ್ಗದಾದ್ರೂ ಮಾಡ್ಬೋದು, ಅಥವಾ ಸಸಿ ಮಡಿ ಮಾಡ್ಬೇಕಾದ್ರೂ ಈ ರೀತಿ ಮಾಡಿದ್ರೆ ಒಳ್ಳೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ನೆರಳಲ್ಲಿ ಸರ್. ಹ್ಮ್ ಸಸಿ ಮಾಡಿ ಮಾಡುವಾಗನು ಮಾಡ್ಬೋದು ಸರ್.
ಸಸಿ ಮಡಿ ಮಾಡುವಾಗೂ ಮಾಡ್ಬೋದು,
ಈ ತರ ಡ್ರಮ್ ಡೈರೆಕ್ಟ್ ಸೀಡಿಂಗ್ ಮಾಡಬೇಕಾದ್ರೆ ಸರ್ ಈ ಡ್ರಮ್ ಸೀಡಿಂಗ್ ಡೈರೆಕ್ಟ್ ಯಾವ ತರ ರೈತರಿಗೆ ಲಾಭ ಆಗ್ಬೋದು ಸರ್ ನಿಮ್ಮ?
ಸೀಡಿಂಗ್ ಮಾಡ್ಬೇಕಾದ್ರೂ ಮಾಡ್ಬೋದು. ಹಾ ರೀ, ಡ್ರಮ್ ಸೀಡಿಂಗ್ ಡೈರೆಕ್ಟ್ ಯಾವ ರೀತಿ ಲಾಭ ಆಗುತ್ತಂದ್ರೆ, ಈಗ ಕೆಸರು ಗದ್ದೆ ರೆಡಿ ಮಾಡಿರ್ತಾರೆ ರೈತರು, ಆಳ್ ಬರೋದಿಲ್ಲ ಆಳ್ ಬರೋದಿಲ್ಲ ಅಥವಾ ಆಳು ಡಿಮ್ಯಾಂಡ್ ಬಹಳ.
ಹ್ಞೂ ಸರ್. ಹ್ಞೂ ಸರ್.
ಯಾಕಂದ್ರೆ ಈಗ ಈ ಸೀಸನ್ ಏನಂತಂದ್ರೆ ಒಂದ್ ಕಡೆ ಕಟಾವ್ ಆಗ್ತಿರುತ್ತೆ, ಒಂದ್ ಕಡೆ ಪ್ಲಾಂಟಿಂಗ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಆಳಿನ ಕೊರತೆ.
ಎರಡನೇ ಸೀಸನ್ ಆಳಿನ ಕೊರತೆ ಬಹಳ ಇರುತ್ತೆ.
ಹ್ಞೂ
ಆಳಿನ ಕೊರತೆ ಇರೋದ್ರಿಂದ ತಾವು ಡ್ರಮ್ ಸೀಡ್ರಿಗೆ ಹೋದ್ರೆ ಆಲ್ಮೋಸ್ಟ್ ಆಳು ಏನಿಲ್ಲ ಅಂತಂದ್ರೆ ಒಂದ್ ಎಕರೆ ಹಚ್ಚಕ ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ ತಗೋತಾರೆ.
ಹ್ಞೂ ಹ್ಞೂ ಸರ್.
ಆ ಖರ್ಚು ಉಳಿತೈತಿಲ್ಲ ರೈತರಿಗೆ.
ಒಂದು ಒಂಬತ್ತು ಸಾವಿರ ಉಳಿತು ಸರ್.
ಒಂಬತ್ತು ಸಾವಿರ, ಒಂದ್ ಎಕರೆ ಮಾಡಿದ್ರೆ ನಾಲ್ಕು ಸಾವಿರ, ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಉಳಿತೈತಿ.
ಒಂದು ಎಕರೆಗೆ ಮೂರು ಸಾವಿರ ನಾಲ್ಕು ಸಾವಿರ ಉಳಿತು ಸರ್.
ಅದು ಏನಂತಂದ್ರೆ ಇವ್ರ ಟೈಮು ಒಂದ್ ಎಕರೆ ಹಚ್ಬೇಕಾದ್ರೆ ಅವ್ರ ಆಲ್ಮೋಸ್ಟ್ ಒಂದ್ ಐದ್ ಎಕರೆ ಹಚ್ಬೇಕಾದ್ರೆ ಮೂವತ್ತರಿಂದ ಮೂವತ್ತೈದು ಆಳ್ ಬೇಕಾಗುತ್ತೆ.
ಹ್ಞೂ ಹ್ಞೂ ಸರ್.
ಇವ್ರು ನೋಡಿರಿಲ್ಲ, ಇವತ್ ಮೂರ್ ಎಕರೆ ಗದ್ದೆ ಮೂರೇ ಜನ ಆಲ್ಮೋಸ್ಟ್ ಡ್ರಮ್ ಸೀಡರ್ ಜೊತೆ ಎಳ್ದ್ಬಿಟ್ಟಿದ್ದಾರೆ.
ಮೂರೇ ಜನ ಹೇಳಿದ್ಬಿಡ್ರಿ. ಹಾಂ ಸರ್.
ಅಂದ್ರೆ ಮೂರೇ ಜನ ಸಾಕು, ಟೈಮು ಕಡಿಮೆ ಆಗುತ್ತೆ, ಮತ್ತೆ ಶ್ರಮನೂ ಕಡಿಮೆ ಇದ್ರಲ್ಲಿ ಶ್ರಮನೂ ಕಡಿಮೆ.
ಒಂದು ಅದು ಟೈಮ್ ಕಡಿಮೆ ಸರ್. ಹ್ಞೂ ಹ್ಞೂ
ಆ ರೈತರಿಗೆ ಒಳ್ಳೆ ರೀತಿಯಲ್ಲಿ ಸಾಲ್ ಬರ್ತಾವ ಇಲ್ಲಿ.
ಹಾಂ ಹಾಂ
ಅಲ್ಲಿ ನಾಟಿ ಪದ್ಧತಿಯಲ್ಲಿ ಮತ್ತೆ ಸಾಲ್ ತೆಗಿಬೇಕು ಅವರು.
ಹ್ಞೂ
ಬಟ್ ಇಲ್ಲಿ ಸಾಲ್ ತೆಗೆಯೋದು ಬೇಕಾಗಿಲ್ಲ, ಒಳ್ಳೆ ರೀತಿಯಲ್ಲಿ ಸಾಲು ಬರ್ತವೆ, ಮತ್ತೆ ಒಳ್ಳೆ ರೀತಿಯಲ್ಲಿ ಮೊಳಕೆ ಪ್ರಮಾಣ ಜಾಸ್ತಿ ಬರ್ತೈತಿ ಇಲ್ಲಿ, ಇಳುವರಿನೂ ಒಳ್ಳೆ ರೀತಿಯಲ್ಲಿ ಬರ್ತದೆ ಇದು.
ಸಾಲ ಬರ್ತದೆ ಸರ. ಸರ್ ಇಳುವರಿ ಸರ್. ಹ್ಞೂ
ಈಗ ಅವರು ನಾಟಿ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ಸಾ ಹಾಕೊಂತಿರ್ತಾರೆ ಅಗಿ.
ಹ್ಞೂ ಹ್ಞೂ
ಹಂಗ ಹಾಕೋದ್ರಿಂದ ಏನಾಗುತ್ತಂದ್ರೆ ಅಲ್ಲೊಂದು ಇಲ್ಲೊಂದು ಆಗಿ ಸಾಲ್ಗಳು ಸರಿಯಾಗಿ ಕಾಣೋದಿಲ್ಲ, ಗಾಳಿ ಮತ್ತು ಇದು ಬೆಳಕು ಸರಿ ಬರುವುದಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಅವ್ರು ಸಾಲ್ ಚೆನ್ನಾಗಿರೋದ್ರಿಂದ ಸಾಲು ಒಂದೇ ಸಾಲು ನೀವು ನೋಡ್ತೀರಿ, ಡ್ರಮ್ ಸೀಡ್ರು ಹೋದ್ರೆ ಸಾಲು ಚೆನ್ನಾಗಿ ಸಿಗುತ್ತೆ, ಆಲ್ಮೋಸ್ಟ್ ಬೀಜನೂ ಉಳಿತಾವ ಇಲ್ಲಿ.
ಹೌದು ಸರ್. ಹೌದು ಸರ್, ಅಲ್ಲೇ ಕೆಳಗೆ ಕಾಣುತ್ತೆ ಸರ್. ಹ್ಞೂ
ಅವರು ನಾಟಿ ಮಡಿ ಪದ್ಧತಿಯಲ್ಲಿ ಆಲ್ಮೋಸ್ಟ್ ಹದಿನೈದರಿಂದ ಇಪ್ಪತ್ತು ಕೆಜಿ ಬೀಜವರೆಗೂ ಹೋಗುತ್ತಾರೆ ಒಂದ್ ಕೆಜಿ ಒಂದ್ ಎಕರೆಗೆ.
ಹ್ಞೂ ಹ್ಮ್
ಇಲ್ಲ ಆಲ್ಮೋಸ್ಟ್ ಹತ್ತರಿಂದ ಹನ್ನೆರಡು ಕೆಜಿ ಆದ್ರೆ ಬೀಜ ಸಾಕು ಒಂದ್ ಎಕರೆಗೆ.
ಹ್ಮ್ ಹ್ಮ್ ಸರ್, ಈಗ ನಾವು ಬೀಜೋಪಚಾರ ಆದ್ ಸರ್, ಈಗ ಈಗ ನಾವು ಬಿತ್ತನೆ ಮಾಡಕ್ ರೆಡಿ ಸರ್.
ಹ್ಮ್ ಹೌದ್ರಿ, ಹೌದೌದು, ಅರ್ಧ ತಾಸು, ಮೂವತ್ತು ನಿಮಿಷ, ಮೂವತ್ತು ನಿಮಿಷ.
ಅಂದ್ರೆ ನೆರಳಲ್ಲಿ ಒಣಸ್ಬೇಕು ಸರ್. ಎಷ್ಟೊತ್ತು ಒಣಸ್ಬೇಕು? ಅರ್ಧ ಮೂವತ್ತು ನಿಮಿಷ ತಡ್ಲೇಬೇಕು ಸರ್.
ಅಥವಾ ನೀವು ನಾಳೆ ಏನಾದ್ರು ಹೋಗ್ತಾ ಇದ್ರ ಅಂದ್ರೆ ಇವತ್ತು ಸಂಜೆ ಕಲ್ಸಿಟ್ರು ಏನ್ ತೊಂದರೆ ಇಲ್ಲ.
ಹ್ಮ್
ಸರ್, ಭತ್ತ ಬಿಟ್ಟು ಬೇರೆ ಯಾವ್ದಾದ್ರು ಮಾಡಿದ್ರೆ ಅದೆಷ್ಟು ಸರ್?
ಹ್ಮ್ ಎಲ್ಲ ಬೆಳೆಗಳಲ್ಲೂ ಮಾಡ್ಬೋದು, ಎಲ್ಲ ಬೆಳೆಗಳಲ್ಲೂ ಬೆಳೆ ಮೇಲೆ ಆಧಾರಿತ. ಅದು ಆಲ್ಮೋಸ್ಟ್ ಒಂದರಿಂದ ಒಂದ್ ತಾಸರಿಂದ ಅರ್ಧ ತಾಸು ಅಷ್ಟು ಒಣಗಿಬಿಟ್ರೆ ನೆರಳಲ್ಲಿ ಅದೇನ್ ಪ್ರಮಾಣ, ಅದೇನ್ ನ್ಯಾನೋ ಡಿ ಎ ಪಿ ತನ್ನೊಳಗೆ ತಗೋಬೇಕಲ್ಲ, ಬೀಜ ತಗೊಂಡ್ಬಿಟ್ಟು ಒಳ್ಳೆ ರೀತಿಯಲ್ಲಿ ಮೊಳಕೆ ಬರುತ್ತೆ.
ಹ್ಮ್ ಒಳ್ಳೆ ಮೊಳಕೆ ಬರುತ್ತೆ ಸರ್, ಒಳ್ಳೆ ಇಳುವರಿ ಬರುತ್ತೆ ಸರ್.
ಹೌದೌದೌದೌದು.
ಹ್ಮ್
ಇದರಿಂದ ರೈತರಿಗೂ ಖರ್ಚು ಕಡಿಮೆ ಆಗುತ್ತೆ ರೀ, ಖರ್ಚು ಕಡಿಮೆ ಆಗುತ್ತೆ, ಮತ್ತೆ ಒಳ್ಳೆ ರೀತಿಯಲ್ಲಿ ಬೆಳೆ ತಗೋಬಹುದು.
ಹ್ಮ್ ಹ್ಮ್ ಹ್ಮ್
ಮೇನ್ ಇಲ್ಲಿ ನಮಗೆ ಬೀಳ್ತಕ್ಕಂಥ ಗುಣ ಈ ಈ ಬೆಳೆಯಲ್ಲಿ ಯಾವ ರೀತಿಯ ತಳಿಗಳಂದ್ರೆ ಮೂರುವರೆ ತಿಂಗಳ ನಾಲ್ಕು ತಿಂಗಳ ಅಂತರದಲ್ಲಿ ಬರ್ತಕ್ಕಂಥ ಬೆಳೆಗಳನ್ನು ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಆರ್ ಎನ್ ಆರ್, ಕಾವೇರಿ ಸೋನಾ ಆ ರೀತಿ ತಳಿಗಳು ಜಾಸ್ತಿ ಬಳಸ್ತಾರೆ ನಮ್ಮ ಗಂಗಾವತಿ ಭಾಗದಲ್ಲಿ.
ಹ್ಮ್
ಯಾಕಂತಂದ್ರೆ ಅದು ತನ್ನ ಕಾಲಾವಧಿ ಕಡಿಮೆ ಇರುತ್ತೆ.
ಹ್ಮ್
ಯಾಕಂದ್ರೆ ಇಲ್ಲಿ ನಮ್ ನೀರ್ ಸಿಗ್ತಕ್ಕಂಥದ್ದು ಇನ್ನೊಂದ್ ನಾಲ್ಕು ತಿಂಗಳ ಸಿಗುತ್ತೆ.
ಹ್ಮ್ ಹ್ಮ್
ಆ ನಾಲ್ಕು ತಿಂಗಳಲ್ಲಿ ತನ್ನ ಇದನ್ನ ಕಟಾವಿಗೆ ಬರ್ಬೇಕು, ಅದು ಕಟಾವಿಗೆ ಬರ್ಬೇಕು, ಮಾಡ್ಕೋಬೇಕು.
ಹ್ಮ್ ಹ್ಮ್ ಅಂದ್ರೆ ನಮ್ ನೀರ್ ಸಿಗೋದ್ರಲ್ಲೇ ಮಾಡ್ಕೋಬೇಕು. ಹಂಗ್
ಹಂಗಾಗಿ ರೈತರು ಕಡಿಮೆ ಅವಧಿ ಇರುವ ಬೆಳೆಗಳವು.
ಅಂದ್ರೆ ಇದು ಸರ್ ನಾಟಿ ಮಾಡಿದ್ರೆ ನಾಲ್ಕು ತಿಂಗಳಾಗುತ್ತೆ, ಇದು ಬೀಜ ಬಿತ್ತನೆ ಮಾಡಿದ್ರೆ ಬೇಗ ಬರುತ್ತೆ.
ಇಲ್ಲ ಇಲ್ಲ ಸೇಮ್ ಸೇಮ್ ಟೈಮ್ ಆಗುತ್ತೆ, ಅದೇನ್ ತೊಂದರೆ ಇಲ್ಲ.
ಹ್ಮ್
ಬಟ್ ಅದೇ ಅಂದ್ರೆ ಇಲ್ಲಿ ಬಳಸ್ತಕ್ಕಂಥ ತಳಿಗಳು ಮುಂಗಾರಿಗೆ ಹಿಂಗಾರಿಗೆ ವ್ಯತ್ಯಾಸ ಏನಂತಂದ್ರೆ ಐದೂವರೆ ಆರು ತಿಂಗಳ ಹೋಗೋ ತಳಿಗಳನ್ನು ಬಳಸ್ತಾರೆ.
ಹ್ಮ್
ಸೋನಾ ಮಸೂರಿ ಆ ರೀತಿ ಬೆಳೆಗಳನ್ನು ಒಂದೇ ಖರೀಫಲ್ಲಿ ಯೂಸ್ ಮಾಡ್ತಾರೆ ರೈತರು.
ಹ್ಮ್ ಹ್ಮ್
ಈಗ ತಾವು ನೋಡಿದ್ರೆ ಆಲ್ಮೋಸ್ಟ್ ಕಡಿಮೆ ಅವಧಿ ಬೆಳೆಗಳು, ಈ ಆರ್ ಎನ್ ಆರ್ ಆಗ್ಲಿ ಇವಾಗ್ಲಿ ಕಡಿಮೆ ಅವಧಿಯಲ್ಲಿ ಇದಾಗುತ್ತೆ.
ಹ್ಮ್ ನೋಡಿ ಸ್ನೇಹಿತರೆ, ಇವತ್ತು ನಾನು ಗಂಗಾವತಿಯ ಪಟ್ಟಣದಲ್ಲಿ ಇದೀವಿ. ಅಂದ್ರೆ ಒಂದು ಒಂದು ಬಸಪಟ್ಟಣ ಒಂದು ವಾರ್ಡ್ನಲ್ಲಿ ಇದೀವಿ. ಇಲ್ಲಿ ಏನಪ್ಪಾ ಅಂತಂದ್ರ ಇಲ್ಲಿ ಸುಮಾರು ನೂರು ಎಕರೆಗಿಂತ ಹೆಚ್ಚಿನ ಬೆಳೆಯನ್ನು ಇವತ್ತು ಸಮ್ ಡ್ರಮ್ ಸೀಡರ್ ಮುಖಾಂತರ ಬಿತ್ತನೆ ಮಾಡ್ತಾರೆ. ಅದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಇವತ್ತು ನ್ಯಾನೋ ಡಿ ಎ ಪಿ ಮುಖಾಂತರ ಮತ್ತು Sagarika ಮುಖಾಂತರ ಬೀಜೋಪಚಾರ ಮಾಡಿ ಈ ತರ ಅಂದ್ರೆ ಸರ ಒಂದು ಕೆ ಜಿಗೆ ಐದು ಐದು ಎಮ್ ಎಲ್ ಅಂತೆ ಇವತ್ತು Sagarika ಆಗಿರ್ಬೋದು, D A P nano D A P ಆಗಿರ್ಬೋದು, ಬೀಜೋಪಚಾರ ಮಾಡಿ ಅದನ್ನ ನೆರಳಲ್ಲಿ ಒಂದು ತಾಸು ನೆರಳಲ್ಲಿ ಇಟ್ಟು ಅದನ್ನ ಅವ್ರು ಇವತ್ತು ಬಿತ್ತನೆ ಮಾಡ್ಲಿಕ್ಕತ್ತಾರ.
ಹಾ, ಐದು ಎಮ್ ಎಲ್ ಅಂತೆ ಒಣಗಿಸ್ಬಿಟ್ಟು.
ಆ ಕಡೆ ನಾವು ಬಿತ್ತನೆ ಮಿಷನ್ ನೋಡ್ಬೋದು, ನಾವು ಈ ಕಡೆ ಈ ತರ ಬಿತ್ತನೆ ಮಾಡ್ತಾರೆ. ಇದರಿಂದ ಆ ನ್ಯಾನೋ ಡಿ ಎ ಪಿನ ಮತ್ತೆ ಎರಡು ರೂಪದಲ್ಲಿ ಇನ್ನೊಂದು ರೂಪದಲ್ಲಿ ಬಳಸ್ಬೋದು ಅಂತ ಹೇಳ್ತಾರೆ ಸರ್. ಯಾವಾಗ ಅಂದ್ರೆ ಇದು ಹುಟ್ಟಿದ ನಂತರ ಅಂದ್ರೆ ಒಂದು ಚೀಲ ಯೂರಿಯಾ ಯಾವಾಗ ಕೊಡ್ತಾರ ಅದರ ಜೊತೆಗೆ ಡಿ ಎ ಪಿನ ಮಿಕ್ಸ್ ಮಾಡಿ ಅಂದ್ರೆ nano D A P liquid ಅನ್ನ ನಾವು ಅರಳು ಬಿಟ್ಟು ನ್ಯಾನೋ ಡಿ ಎ ಪಿನ ಅದನ್ನ ಇದು ಮಾಡ್ಕೊಂಡು ಲೇಪನ ಮಾಡ್ಕೊಂಡು ಉಗ್ಗಿದ್ರು ಕೂಡ ನಮ್ಗೆ ಡಿ ಎ ಪಿ ಕೂಡ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ಧನ್ಯವಾದ.